ಯಾಕೆ ನಾವು ಪ್ರತಿಯೊಂದಕ್ಕೂ ಔಟ್ಸೈಡ್ ಹೋಗ್ತೀವಿ ಅಂದರೆ ಸಿಟಿ ಸೈಡ್ ಹೋಗ್ತೀವಿ? ಸೊ ಎಲ್ಲನೂ ನಾನು ಡೀಟೇಲಾಗಿ ಹೇಳ್ತೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ. ಬೆಲ್ ಐಕನ್ ಮಾಡೋದ್ರಿಂದ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ. ಇದು ಬುಧವಾರದ ಲಾಗ್ ಈವ್ನಿಂಗ್ ಆಗಿರುತ್ತೆ. ಸೊ ಬುಧವಾರ ಸ್ಕೂಲ್ ಮುಗಿಸ್ಕೊಂಡು ತೇಜು ಬಂದರೆ ಸ್ನ್ಯಾಕ್ಸ್ಗೆ ಅವನಿಗೆ ಡೈಲಿ ಸ್ನ್ಯಾಕ್ಸ್ ಇರಬೇಕು. ಸ್ಕೂಲಿಂದ ಬಂದಿದ ತಕ್ಷಣ ಏನಾದರೂ ಒಂದು ತಿನ್ನಬೇಕು. ಸೊ ಹಾಗಾಗಿ ಅವನಿಗೆ ರವೆನಲ್ಲಿ ಈ ಸಲ ನಾನು ಗೋಧಿ ಹಿಟ್ಟಿಂದು ಪಿಜ್ಜಾ ಮಾಡಿದ್ದೆ. ಸೊ ಬೇಕು ಅಂದರೆ ನಾನು ವ್ಲಾಗ್ ಮಾಡಿ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬರ್ಬೋದು. ಈಗ ನಾನು ಇದು ಮಾಡಿರೋದು ರವೆಯಲ್ಲಿ, ಸಣ್ಣ ಬಾಂಬೆ ರವೆಯಲ್ಲಿ ನಾನು ಮಾಡಿದ್ದೀನಿ ಪಿಜ್ಜಾನ. ಸೊ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಸೊ ನಾವು ಒಂದೇ ಮೈದಾ ಹಿಟ್ಟು ಗೋಧಿ ಹಿಟ್ಟು ಅನ್ನೋದಕ್ಕಿಂತ ಈ ರೀತಿ ವೆರೈಟಿ ಅಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟೇಸ್ಟು ಸಹ ಚೆನ್ನಾಗಿತ್ತು. ರವೆ ಹಾಕಿದ್ದೀವಿ ಅಂತಲೇ ಅನಿಸಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಈ ಸಲ ನಾನು ಪಿಜ್ಜಾನ ರವೆಲಿ ಮಾಡಿ ಅವನಿಗೆ ಟೇಸ್ಟು ಕೊಟ್ಟೆ. ಸೊ ಅವನಿಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿದೆ ಟೇಸ್ಟು. ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಗೋಧಿ ಅಥವಾ ಮೈದಾದಲ್ಲಿ ಮಾಡಿರೋದನ್ನ ನಾವು ಪಿಜ್ಜಾ ಒಂದು ಫುಲ್ಲು ಖಾಲಿ ಮಾಡ್ತೀವಿ, ಯಾರೇ ಆದ್ರೂ ಅಷ್ಟೇ ಒಂದು ಫುಲ್ ಖಾಲಿ ಆಗುತ್ತೆ. ಆದರೆ ರವೆಲಿ ಮಾಡಿರೋದು ಅದು ಆಗಲ್ಲ, ಯಾಕಂದರೆ ಒಂದು ಪೀಸ್ ತಿನ್ನೋಷ್ಟರಲ್ಲಿ ಹೊಟ್ಟೆ ಫುಲ್ ಆಗುತ್ತೆ. ಹಾಗೆ ಇದು ಏನು ಅಂದರೆ, ಅವನು ಆ್ಯನ್ಯುವಲ್ ಡೇಗೆ ಸೇರಿಕೊಂಡಿದ್ದ ತೇಜು, ಹಾಗಾಗಿ ಅವನ ಡ್ರೆಸ್ಸು ಈ ರೀತಿ ಇದೆ. ಇದಕ್ಕೆ ಮ್ಯಾಚಿಂಗು ವೈಟ್ ಕಲರು ಶೂಸ್ ಬೇಕಿತ್ತು, ಫುಲ್ ವೈಟ್ ಕಲರು. ಇಲ್ಲಿ ಆ ಕಲೆಕ್ಷನ್ ಸಿಕ್ಕಿಲ್ಲ ನಾವಿರೋ ಜಾಗದಲ್ಲಿ, ಹಾಗಾಗಿ ನಾವು ಸಿಟಿ ಸೈಡೇ ಹೋಗಬೇಕಾಯಿತು. ನಾವಿರೋ ಜಾಗದಲ್ಲಿ ಸ್ವಲ್ಪ ಕಲೆಕ್ಷನ್ಸ್ಗಳು ಕಮ್ಮಿ ಇದೆ, ಹಾಗಾಗಿ ನಾವು ಜಾಸ್ತಿ ಔಟ್ಸೈಡ್ ಅಂದರೆ ನಾವು ಸಿಟಿ ಸೈಡೇ ಹೋಗೋದು ಜಾಸ್ತಿ. JP ನಗರ ಸೈಡ್ ಹೋಗ್ತೀವಿ. ಶೂಸ್ ಅಂತೂ ಚೆನ್ನಾಗಿರೋದೇ ಸಿಕ್ತು ತೇಜುಗೆ. ಸೊ ಶಾಪಿಂಗ್ ಮುಗಿಸ್ಕೊಂಡು ಬರ್ತಾ ಆನ್ the way ತುಂಬ ಲೇಟಾಗೋಗಿತ್ತು. ಆ ಶೂಸ್ ಹುಡ್ಕೋ ಅಷ್ಟರಲ್ಲಿ ನಮಗೆ ಇವರೇನೋ ಡ್ಯಾನ್ಸಿಗೆ ಸೇರಿಬಿಡ್ತಾರೆ. ಸೊ ಅದು ಕಲೆಕ್ಷನ್ಸ್ ಹುಡ್ಕೋದಿದೆಯಲ್ಲ, ಅದು ನಮ್ಮ ತಲೆ ಕೆಟ್ಟೋಗುತ್ತೆ. ಪ್ಯೂರ್ ವೈಟದಿರೋದು, ವೈಟದು ಸಿಗೋದೇ ಇಲ್ಲ. ವೈಟದು ಬೇಕು ಅಂದರೆ ಸ್ಕೂಲ್ದು ಶೂಸ್ ಇರುತ್ತಲ್ಲ, ಆ ಥರದ್ದೇ ಎಲ್ಲರೂ ತೋರಿಸ್ತಾಯಿದ್ರು. ಹಾಗಾಗಿ ಸಿಟಿ ಕಡೆ ಹೋಗಬೇಕಾಯಿತು. ಸೊ ಹಾಗೆ ಬರ್ತಾ ತುಂಬಾ ಲೇಟಾಗಿತ್ತು ಅಂತ ಹೇಳಿ ಹೋಟ್ಲಲ್ಲಿ ಊಟನ ಮುಗಿಸ್ಕೊಂಡ್ವಿ. ತೇಜು ಚೋಲಾ ಭಟೋರ ತೊಗೊಂಡಿದ್ದ, ನಮ್ಮ ಮನೆಯವರು ಬಟರ್ ಇಡ್ಲಿ ತೊಗೊಂಡಿದ್ರು. ನಾನು ಎಲ್ಲೇ ಹೋದ್ರೂ ಮಸಾಲೆ ದೋಸೆ, ಎವರ್ ಗ್ರೀನ್ ಮಸಾಲೆ ದೋಸೆ ನಮ್ಮದು. ಸೊ ಮಸಾಲೆ ದೋಸೆ ಬಿಟ್ಟು ನಾನು ಏನು ತಿನ್ನೋದಕ್ಕೂ ಹೋಗಲ್ಲ, ಯಾಕಂದರೆ ನನಗೆ ಡೈಜೆಷನ್ ಪ್ರಾಬ್ಲಮ್ ಇರೋದ್ರಿಂದ ಔಟ್ಸೈಡ್ ತಿಂದ್ರೂ ನನಗೆ ಹೆಲ್ತ್ ಇಶ್ಯೂ ಜಾಸ್ತಿ ಆಗುತ್ತೆ. ಹಾಗಾಗಿ ಜಾಸ್ತಿ ಯಾವತ್ತೋ ಒಂದು ಅಪರೂಪಕ್ಕೆ ರೋಟಿ ಕರಿನೋ ಅಥವಾ ಏನೋ ಮತ್ತೊಂದು ತಿನ್ನೋದಷ್ಟೇ. ಅದು ಬಿಟ್ಟು ಎಲ್ಲೇ ಹೋದ್ರೂ ನಮಗೆ ಲೈಟ್ ಫುಡ್ಡು ಅಂದರೆ ದೋಸೆ ಅಷ್ಟೇ, ಇನ್ಯಾವುದು ತೊಗೊಳೋದಿಲ್ಲ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ತೇಜು ಹೇಳ್ತಾಯಿದ್ದ, ಚಂದ್ರನ ನೋಡಮ್ಮ, ಚಂದ್ರ ನಾವೆಲ್ಲೋದ್ರೂ ಫಾಲೋ ಮಾಡ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಬಂದ. ಸೊ ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಹಾಗೆ ಮನೆ ಕಡೆ ಹೊರಟ್ವಿ. ಸೊ ಹಾಗೆ ಮತ್ತು ಕ್ರೀಮ್ಗಳೆಲ್ಲ ಬೇಕಿತ್ತು ತೇಜುಗೆ, ಮತ್ತು ನನಗೆ ಎಲ್ಲ ಕ್ರೀಮ್ಗಳು ಬೇಕಿತ್ತು. ಹಾಗಾಗಿ ಅಲ್ಲೇ ಮೆಡಿಕಲ್ ಬರ್ತಾ ಆನ್ the way ಮೆಡಿಕಲಲ್ಲಿ ತೊಗೊಂಡು ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಡುವಾಗ ನೋಡಿ ನೈಟ್ ಹೊತ್ತು ಯಾವ ರೀತಿ ಕಾಣುತ್ತೆ ಅಂತ, ಫುಲ್ಲು ಸೈಲೆಂಟಾಗಿ ಎಲ್ಲೋ ಒಂದು ಕಡೆ ಒಂಥರ ನಿಶಬ್ದವಾಗಿರುತ್ತೆ, ವೆಹಿಕಲ್ ಸೌಂಡ್ ಬಿಟ್ಟರೆ. ನೈಟು ನಮ್ಮ ಸಿಟಿನ ನೋಡೋದೇ ಒಂದು ಚಂದ ಹೇಳ್ಬೇಕು ಅಂದರೆ. ಮನೆಗೆ ಬಂದು ನೋಡಿ ಶೂ ಕಲೆಕ್ಷನ್ ಯಾವ ಥರ ಇದೆ ಅಂತ. ಸೊ ಈ ಶೂಸು ಅವನಿಗೆ ಸಿಕ್ತು, ಫುಲ್ಲು ಅವ್ನ ಡ್ರೆಸ್ಗೆ ಮ್ಯಾಚ್ ಆಗೋ ಥರನೇ ಸಿಕ್ಕಿದೆ. ಈ ಥರ ಕಲೆಕ್ಷನ್ ಇಲ್ಲಿ ಇರಲಿಲ್ಲ. ಹಾಗೆ ಮೆಡಿಕಲಲ್ಲಿ ಹೋಗಿ ನಾವು ಈ ಕ್ರೀಮ್ಗಳು ಬೇಕಿತ್ತು. So lotion, cream, crack cream ಎಲ್ಲ ಬೇಕಿತ್ತು. ಹಾಗಾಗಿ ತಗೊಂಡು ಬಂದ್ವಿ. ನೈಟು ನಾನು ಅಕ್ಕಿನ ನೆನೆಸಿದ್ದೀನಿ ಮತ್ತು ಮೆಂತ್ಯನೂ ನೆನೆಸಿದ್ದೀನಿ. ಅಕ್ಕಿ ಏನಕ್ಕೆ ನೆನೆಸಿದ್ದೀನಿ ಅಂತ ನಾಳೆ ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.